ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜ್ಜಿ ಹೇಳಿಬಿಟ್ರು ಸತ್ಯನ. ಸತ್ಯ ಕೇಳಿ ಆರಾಧನಾ ಸುಶಾಂತ್ ಇಬ್ರು ಕೂಡ ಶಾಕ್ ಆದ್ರೆ ಇಲ್ಲಿ ಅಮ್ಮುಗೆ ಬಿಸಿ ಮುಟ್ಟಿಸ್ತಿದಾರ ಅಜ್ಜಿ. ಹಾಗಿದ್ರೆ ಫಸ್ಟ್ ನೈಟಲ್ಲಿ ಏನು ಮಹಾನ್ ಕೆಲಸ ಮಾಡಬೇಕು ಅಂತ, ಯಾವ ರೀತಿಯ ಅಡೆ ತರ್ಬೋದು ಅಂತ ಇಲ್ಲಿ ಅಮ್ಮು ಯೋಚನೆ ಮಾಡ್ತಾ ಇದ್ರೆ ಅಮ್ಮುಗೆ ಇಲ್ಲಿ ಸಾವಿತ್ರಿ ಅವರೇ ಶಾಕ್ ಆಗ್ತಿದ್ದಾರೆ. Because ಅಮ್ಮು ನಿಜ ಮುಖ ಸಾವಿತ್ರಿ ಮುಂದೆ ಬಯಲಾಗ್ತಾ ಇದೆಯಾ, ಏನಾಗ್ತದೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾವಿತ್ರಿ ಅವರ ಅಮ್ಮ ಅಜ್ಜಿ ಎಂಟ್ರಿ ಕೊಟ್ಟಿದ್ದಾರೆ. ಘಾಟಿ ಆದರೂ ಕೂಡ ಒಳ್ಳೆ ಮನಸ್ಸು ಅಂತ ಅನ್ನಿಸ್ತದೆ. ಜೊತೆಗೆ ಅಮ್ಮುವಿನ ಇಂಚಿಂಚು ಬಂಡವಾಳ ಕೂಡ ಅಜ್ಜಿ ಗೊತ್ತು. ಹಾಗಾಗಿ ಇಲ್ಲಿ ಅಮ್ಮು ಬಗ್ಗೆ ಎಚ್ಚರಿಸಲೇಬೇಕು ಅಂತ ಅಜ್ಜಿ ಸಿದ್ಧ ಮಾಡಿಕೊಂಡಿದ್ದಾರೆ. ಮನೆಗೆ ಬರ್ತಿದ್ದಾಗೆ ಇಲ್ಲಿ ಅಮ್ಮುಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅವಮಾನ ಆಗೇ ಬಿಡ್ತು ಅಜ್ಜಿಯಿಂದ. ಜೊತೆಗೆ ಒಂದು ದೊಡ್ಡ ಸೀಕ್ರೆಟನ್ನು ಕೂಡ ಅಜ್ಜಿ ರಿವೀಲ್ ಮಾಡಿದ್ರು. ಸುಶಾಂತ್ಗೆ ಗೊತ್ತೇ ಇಲ್ಲ ಅಮ್ಮು ತನ್ನ ಸ್ವಂತ ಅಕ್ಕ ಅಲ್ಲ ಅಂತಕ್ಕಂಥದ್ದು. ಅಮ್ಮು ಸ್ವಂತ ಅಲ್ಲ ಅಕ್ಕ ಅಲ್ಲ ಅಂತಕ್ಕಂಥ ಸತ್ಯವನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ರು ಕೂಡ ಸುಶಾಂತ್ಗೆ ಇಲ್ಲಿ ಆ ಸತ್ಯ ಅರ್ಥ ಆಗಲಿಲ್ಲ. ಆದರೆ ಇಲ್ಲಿ ಅಮ್ಮುಗೆ ಮಾತ್ರ ತುಂಬಾ ಹರ್ಟ್ ಆಯಿತು, ಅವಮಾನ ಆಯಿತು, ತುಂಬಾ ಸಿಡಿಮಿಡಿಗೊಂಡ್ಲು. ಅದಕ್ಕೆ ಸರಿಯಾಗಿ ಆರಾಧನಾ ಬಂದು ಕೊಟ್ಟಂಥ ಚೋಕ್ಗೆ ನನ್ನ ಕಥೆ ಖುಲಾಸ್ ಅಂತ ಅಂದ್ಕೊಂಡ್ಲು. ಏನು ಮಾಡುದು ಅಂತ ತೋಚಕ ತೋಚದೆ ಒದ್ದಾಡ್ತಾ ಇದ್ರೆ ಅಲ್ಲಿಗೆ ಬಂದಂಥ ಗಣಪತಿ ಅಂಕಲ್ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡಿದ್ರು. ನಾವು ಸೇಫ್, ಇವತ್ತು ಜೀವದಾನ ಸಿಕ್ಕಿದೆ ಆರಾಧನಾಯಿಂದ, ಇಲ್ಲಾಂದ್ರೆ ಖಂಡಿತ ಸಿಕ್ ಬೀಳ್ತಾ ಇದ್ವಿ ಅಂತ ಹೇಳಿ ಸಂಭ್ರಮಿಸ್ತಾ ಇದ್ರೆ, ಏನು ಮಾತಾಡ್ತಿದ್ರ ಮಾವ ನೀವು, ಸಂಭ್ರಮಿಸ್ತಿದಾರಲ್ಲ, ಅವಳು ನಮ್ಮ ಮೇಲೆ ಬೆಳೀತಿದ್ದಾಳೆ, ಅವಳು ಗಟ್ಟಿ ಆಗ್ತಿದ್ದಾಳೆ, ಇಲ್ಲಿ ಗಟ್ಟಿ ಆದರೆ ಇನ್ನು ಅವಳ ಆಟ ನಡೆಯುತ್ತೆ, ನಮ್ಗೆ ಏನೂ ಮಾಡೋಕ್ಕಾಗಲ್ಲ, ಮೂಲೆ ಗುಂಪಾಗ್ತೀವಿ, ಅದ್ರ ಬಗ್ಗೆ ಯೋಚನೆ ಮಾಡಿದ್ರ ನೀವು ಅಂತ ಹೇಳ್ತಿದ್ರೆ ಏನು ಮಾಡೋದು ಅಮ್ಮು, ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಇವತ್ತು ಉಳಿದಿದ್ದೀವಲ್ಲ ಅನ್ನೋದೇ ಹೆಚ್ಚಾಗಿ ಕಾಣಿಸ್ತದೆ. ನಿಜ ಅಮ್ಮು ನೀನು ಹೇಳೋದು, ನಮ್ದು ಏನೂ ಕೂಡ ನಡೆಯೋದಿಲ್ಲ, ಆರಾಧನಾ ಗಟ್ಟಿ ಆಗ್ತದಾಳೆ ಅಂತ ಹೇಳ್ತಾ ಇದ್ರೆ ಏನಾದರೂ ಮಾಡಲೇಬೇಕು ಮಾವ ಅಂತ ಹೇಳ್ತಿದ್ದಾಳೆ ಈ ಕಡೆ ಅಮ್ಮು. ಆದರೆ ಏನು ಮಾಡುದು ಅಮ್ಮು, ಏನು ಮಾಡುದು ಅಂತಲೇ ತೋಚ್ತಾ ಇಲ್ವಲ್ಲ ಅಂದಾಗ ಏನು ಮಾಡುದು ಅಂತ ತೋಚ್ತಿಲ್ಲ. ಆದರೆ ಇದೇ ರೀತಿ ಆದರೆ ಖಂಡಿತವಾಗ್ಲೂ ಆರಾಧನಾ ನಮ್ಮ ತಲೆ ಮೇಲೆ ಕೂತು ಭರತನಾಟ್ಯ ಮಾಡಿಬಿಡ್ತಾಳೆ ಅಂತ, ನಮಗೆ ಖಂಡಿತ ಇಲ್ಲಿ ಉಳಿಗಾಲ ಇರೋದಿಲ್ಲ ಅಂತ ಅಮ್ಮು ಟೆನ್ಷನ್ ಮಾಡ್ಕೊಂಡಿದ್ದಾಳೆ. ಆದರೆ ಅತ್ತ ಕಡೆ ಆರಾಧನಾ ಅಡುಗೆ ಮನೇಲಿದ್ರೆ ಸುಶಾಂತ್ ಅಲ್ಲೂ ಬಿಡದೆ ಬಂದು ಕಾಡ್ತಿದ್ದಾನೆ. ಏನಿದಲ್ಲ ಅಂತಿದ್ರೆ ಇವತ್ತು ನಮ್ಮ ಫಸ್ಟ್ ನೈಟ್ ಅಲ್ವಾ ಅಂದಾಗ ಇದು ಹಾಲು, ಇದು ಕಿಚನು, ಏನು ಮಾಡ್ತಿದ್ರಾ ನೀವು, ಏನು ಮಾತಾಡ್ತಿದ್ರ ಇಲ್ಲಿ ನಿಂತ್ಕೊಂಡು ಅಂತ ಹೇಳ್ತಿದ್ರೆ, ನಾನು ನಿಮ್ಮ ಗಂಡ ಅಫಿಷಿಯಲ್ ಆಗಿ ಇವತ್ತು ಮದುವೆ ಆಗಿದ್ದೀವಿ ಅಂದಾಗ ಏನ್ರೀ ಮಾತಾಡ್ತಿದ್ರ, ಆಲ್ರೆಡಿ ನೀವು ನನಗೆ ತಾಳಿ ಕಟ್ಟಿದ್ರಿ, ಆಲ್ರೆಡಿ ನಾನು ನಿಮ್ಮ ಹೆಂಡತಿ ಆಗಿದ್ದೆ ಅಂದಾಗ ಅದೇ ಬೇರೆ, ಆದರೆ ಇವತ್ತು ಮದುವೆ ಆಗಿದ್ದೆ ಬೇರೆ. ನೋಡಿ, ನನ್ನ ಮುಖದಲ್ಲಿ ಗಂಡನ ಕಳೆ ಕಾಣಿಸ್ತಾ ಇಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವಂದ್ರೂ ಸೂಪರ್, ಈ ಗಂಡನ ಉಳಿಸ್ಕೊಳ್ಳೋಕೆ ಎಷ್ಟೆಲ್ಲ ಮಾಡಿದ್ರಲ್ವಾ, ನೋಡೋಕೆ ಸೂಪರ್ ಆಗಿತ್ತು ಅಂತ ಹೇಳ್ತಿದ್ರೆ ಏನು ಹೇಳ್ತಿರೋ ಕತೆ, ಮತ್ತಿಂಥದ್ದೇ ಮಾಡ್ತೀನಿ ಅಂತಾನ, ಇನ್ನಷ್ಟು ಜನ ex friends ex girl friends ಇದ್ದಾರೆ ಅಂತ ಕೇಳ್ತಿದ್ರೆ, ರೀ ಆ ರೀತಿ ಎಲ್ಲ ಮಾತಾಡ್ತಿರೋದು, ಆದರೂ ಕೂಡ ನೀವಂತೂ ಸೂಪರ್ ರೀ, ನಿಮ್ಮ ಗಂಡನ ಹೇಗೆ ಹೋರಾಟ ಮಾಡಿ ಉಳಿಸ್ಕೊಂಡ್ಬಿಟ್ರಿ ಅಲ್ವಾ ಅಂತ ಹೇಳ್ತಿದ್ದಾರೆ. ನಾನು ಅಡುಗೆ ಮಾಡಬೇಕು ಅಂದಾಗ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ, ನಾನು ನಿಮ್ಮ ಜೊತೆ ಅಡುಗೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಆರಾಧನಾ ಬೇಡ ಅಂದರೂ ಕೂಡ ಇಲ್ಲಿ ಸುಶಾಂತ್ ಮಾತ್ರ ಆರಾಧನಾನ ಬಿಡ್ತಾನೆ ಇಲ್ಲ. ಅಷ್ಟರಲ್ಲಿ ಅಜ್ಜಿ ಬರ್ತಾರೆ, ಏನಿದಲ್ಲ ಏನು ಮಾಡ್ತಿದ್ರ ಇಲ್ಲಿ ಅಂದಾಗ, ಅದು ನಾನು ಅಡುಗೆಗೆ ಹೆಲ್ಪ್ ಮಾಡ್ತೀನಿ ಅಂತ ಇದ್ದೆ ಅಜ್ಜಿ ಅಂದಾಗ, ನನಗೂ ಗೊತ್ತಿದೆ ಗೊತ್ತಿದೆ ಯಾಕಿದ್ಯಾ ಅಂತ, ನಾನು ಇದನ್ನೆಲ್ಲ ವಯಸ್ಸುಗಳನ್ನ ದಾಟೆ ಬಂದಿರೋದು, ನಿಮ್ಮ ತಾತ ಕೂಡ ನನಗೆ ಅಡುಗೆಲಿ ಸಹಾಯ ಮಾಡ್ತೀನಿ ಅಂತ ಹೀಗೆ ಬರ್ತಾ ಇದ್ರು ಅಂತ ಮ ಮೊಮ್ಮಗನ ತುಂಟಾಟದ ಬಗ್ಗೆ ಮಾತನಾಡ್ತಾರೆ ಈ ಕಡೆ ಅಜ್ಜಿ ಕೂಡ. ನಂತರ ಈ ಕಡೆ ಆರಾಧನಾ, ಎಷ್ಟು ಗಟ್ಟಿಗಿತ್ಯಮ್ಮ ನೀನು, ನಿಜವಾಗ್ಲೂ ನಿನ್ನ ನೋಡಿದ್ರೆ ತುಂಬಾನೇ ಖುಷಿ ಆಗತ್ತೆ ಅಂತ ಹೇಳ್ತಿದ್ದಾರೆ. ಆದರೂ ಅಜ್ಜಿ ಏನಿದು ನನ್ನನ್ನು ಹೊಗಳುತ್ತಾ ಇದ್ದೆ ಬಂದಾಗೆಲ್ಲ, ಈಗ ಅವಳನ್ನ ಹೊಗಳುತ್ತಿದ್ಯಾ ಅಂತ ಹೇಳ್ತಿದ್ರೆ, ಹೌದು ನಮ್ಮ ಅಜ್ಜಿ ಯಾವಾಗಲೂ ಕೂಡ ನೀವಿಬ್ರು ಬರ್ತೀರಾ ಅಂತ ಮನೆ ಕಡೆನೇ ಕಾಯ್ತಾ ಇದ್ರು, ಆದರೆ ನೀವಿಬ್ರು ಕೂಡ ಬರಲಿಲ್ಲ ಅಂತ ಸುಬ್ಬಿ ಕೂಡ ಹೇಳ್ತಾರೆ. ಅಯ್ಯೋ ಅಜ್ಜಿ, ನಾವು ಕೂಡ ಬರಬೇಕು ಅಂತಾನೆ ಅನ್ಕೊಂಡ್ವಿ, ಆದರೆ ಏನು ಮಾಡೋದು, ಇಲ್ಲಿ ಬರೋಕೆ ಅವಕಾಶನೇ ಸಿಗಲಿಲ್ಲ, ಒಂದಲ್ಲ ಒಂದು ಘಟನೆಗಳು ನಡೀತಾನೆ ಹೋಗ್ಬಿಡ್ತು ಅಂತ ಆರಾಧನೆ ಹೇಳ್ತಿದ್ದಾರೆ. ನನ್ಗೆ ಅರ್ಥ ಆಗತ್ತೆ ಅಮ್ಮ, ನೀನು ಎಷ್ಟು ಹೋರಾಡಿ ನಿನ್ನ ಗಂಡನ ಉಳಿಸ್ಕೊಂಡಿದ್ಯಾ ಅದರಲ್ಲೇ ಗೊತ್ತಾಗುತ್ತೆ ನೀನು ಎಷ್ಟು ಗಟ್ಟಿಗಿತ್ತೀಯ ಅಂತ. ನೋಡು, ನನ್ನ ಮೊಮ್ಮಗ ತುಂಬಾ ಒಳ್ಳೆಯವನು, ಅವನಿಗೆ ಕೆಟ್ಟದ್ದು ಯಾವುದು ಒಳ್ಳೇದು ಯಾವುದು ಅಂತ ಗೊತ್ತಾಗೋದಿಲ್ಲ, ಬೇಗನೆ ಎಲ್ಲವನ್ನ ಕೂಡ ಎಲ್ಲರನ್ನ ಕೂಡ ನಂಬಿಡ್ತಾನೆ. ಅವನನ್ನು ಕಾಪಾಡ್ಕೋಬೇಕಾಗಿರೋದು ನಿನ್ನ ಕೆಲಸ, ಅವನಿಗೆ ಯಾವುದೇ ರೀತಿ ತೊಂದರೆ ಆಗ್ದಾಗೆ ಅವನನ್ನು ನೋಡ್ಕೋಬೇಕು. ಖಂಡಿತ ನೀನು ನೋಡ್ಕೋತೀಯ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹೊರಗಡೆ ಶತ್ರುಗಳನ್ನ ನೀನು ತುಂಬ ಚೆನ್ನಾಗಿ ಮಟ್ಟ ಹಾಕಿದ್ಯಾ, ಆದರೆ ಒಳಗಡೆನೆ ವೈರಿಗಳಿರ್ತಾರೆ, ಆ ಕಸನೂ ಕೂಡ ಆಚೆ ಹಾಕ್ಬೇಕಾಗತ್ತೆ, ಅವ್ರನ್ನ ಕೂಡ ನೀನು ದೂರ ಹಾಕ್ಬೇಕಾಗತ್ತೆ. ಯಾಕಂದ್ರೆ ಮನೆ ಒಳಗಿನ ಕಿಚ್ಚು ಮನೆಯೇ ಸುಡುತ್ತಲ್ವ, ಮೊದಲು ನಮ್ಮ ಜೊತೆ ಇರೋ ಕಿಚ್ಚುಗಳು ನಮ್ಮನ್ನೇ ಸುಡುತ್ತೆ, ಆ ಕಿಚ್ಚನ್ನ ಆರಿಸ್ಬೇಕು ನೀನು ಅಂತ ಹೇಳ್ತಿದ್ದಾಗೆ, ಏನಜ್ಜಿ ಹೇಳ್ತಿದ್ಯಾ ಮನೆ ಒಳಗೆ ಶತ್ರುನ ಏನು ಮಾತಾಡ್ತಿದ್ಯಾ ನೀನು ಅಂದಾಗ ನಿನಗದೆಲ್ಲ ಅರ್ಥ ಆಗಲ್ಲ. ಅರ್ಥ ಆಗ್ಬೇಕಾಗಿರೋ ಆರಾಧನೆಗೆ ತುಂಬ ಚೆನ್ನಾಗಿ ಎಲ್ಲವೂ ಕೂಡ ಅರ್ಥ ಆಗಿದೆ ಅಂತ ಹೇಳ್ತಿದ್ದಾರೆ ಈ ಕಡೆ ಅಜ್ಜಿ. ಆರಾಧನಾ ಜೊ ಹತ್ರ ಮಾತು ಕೂಡ ತಗೋತಾರೆ, ನನ್ನ ಮೊಮ್ಮಗನ ನೀನು ಕಾಪಾಡಬೇಕು ಅಂತ ಆರಾಧನಾ ಕೂಡ ಮಾತು ಕೊಡ್ತಾಳೆ. ನಂತರ ಈ ಕಡೆ ಸುಶಾಂತ್ನ ಕರ್ಕೊಂಡು ಅಜ್ಜಿ ಏನೋ ಹೋಗ್ತಾರೆ. ಆದರೆ ಇಲ್ಲಿ ಆರಾಧನಾ ತಲೆಗೆ ಹುಳ ಬಿಟ್ಟಾಗಿದೆ. ಏನದು ಅಜ್ಜಿ ಕಿಚ್ಚನ್ ಬಗ್ಗೆ ಮಾತಾಡಿದ್ರು ಅಂದರೆ ಕಿಚ್ಚು ಅಂತ ಹೇಳಿದ್ದು ಅಮ್ಮುನ, ಅಮ್ಮು ಬಗ್ಗೆ ಮಾತಾಡಿದ್ರೆ ಹಾಗಿದ್ರೆ ಅಮ್ಮು ಏನು ಅನ್ನೋದು ಅಜ್ಜಿಗೆ ತುಂಬ ಚೆನ್ನಾಗಿ ಗೊತ್ತಿದ್ಯಾ ಅಂತ ಅನ್ಕೋತಿದ್ದಾಳೆ.
ನಂತರ ಈ ಕಡೆ ಗಣಪತಿ ಅಂಕಲ್ ಫಸ್ಟ್ ನೈಟ್ಗೆ ರೂಮನ್ನು ರೆಡಿ ರೆಡಿ ಮಾಡ್ತಿದ್ರೆ ಸುಬ್ಬಿ ಬರ್ತಾರೆ. ಸುಬ್ಬಿ ಬಂದಿದ್ದೆ ಈ ಕಡೆ ಏನು ಮಾವ ಅಂತ ಹೇಳ್ತಿದ್ರೆ, ಏನು ಕಣ್ಣು ಕಾಣಿಸ್ತಾ ಇಲ್ವಾ ಅಂತ ಹೇಳ್ತಿದ್ದಾರೆ. ಅಯ್ಯೋ ನಾನು ಕೂಡ ಮಾಡ್ತೀನಿ ರೀ, ನೀವೆಲ್ಲ ಸ್ವೀಟ್ನ ಜೋಡಿಸಿ ಅಂತಿದ್ರೆ ಅಷ್ಟರಲ್ಲಿ ಸಾವಿತ್ರಿ ಅವ್ರು ಬಂದು, ಏನಮ್ಮ ಅಜ್ಜಿ ಮತ್ತೆ ನೀನು ಬಂದಾಗಿಂದಾನು ನೋಡ್ತಾನೆ ಇದ್ದೀನಿ, ಮಾಡ್ತಾನೆ ಇದ್ದೀರಾ ಕೆಲಸನ, ಸುಮ್ಮನೆ ನೀವು ರೆಸ್ಟ್ ತಗೋಬಾರ್ದಾ ಅಂತ ಹೇಳ್ತಿದ್ದಾರೆ. ಅಯ್ಯೋ ಹಾಗೇನಿಲ್ಲ ಅತ್ತೆ ಅಂತ ಹೇಳ್ತಿದ್ರೆ ಗಣಪತಿ ಕೂಡ ಇಲ್ಲೇ ಇದ್ದಾನೆ, ಅವ್ನು ರೆಡಿ ಮಾಡ್ತಾನೆ, ನೀನು ಹೋಗಿ ರೆಸ್ಟ್ ತಗೋ ಅಂತ ಹೇಳ್ತಾರೆ. ನಂತರ ಸಾವಿತ್ರಿ ಅವರು ಅಮ್ಮನ ಮಾತನಾಡ್ಸೋಕೆ ಹೋಗ್ತಾರೆ. ಅಮ್ಮ ಕೂಡ ಕುತ್ಕೊಂಡಿರ್ತಾರೆ. ಅಮ್ಮ ನಾನೇ ನಿನ್ನನ್ನು ನೋಡಬೇಕು ಅಂತ ಬರಬೇಕು ಅಂತ ಅನ್ಕೊಂಡಿದ್ದೆ ಅಂದಾಗ, ಹೌದು ಮಕ್ಕಳು ಅಮ್ಮನ ಮನೆಗೆ ಆಗಾಗ್ಗೆ ವರ್ಷದಲ್ಲಿ ನಾಲ್ಕು ಸತಿ ಬರ್ತಾನೆ ಇರಬೇಕು ಅಂತ ಅಜ್ಜಿ ಕೂಡ ಹೇಳ್ತಿದ್ದಾರೆ. ನೀನೇ ಬಂದಿದ್ದು ತುಂಬ ಖುಷಿ ಆಯಿತು ಅಂತ ಕೂಡ ಸಾವಿತ್ರಿ ಅವರು ಹೇಳ್ತಾರೆ. ಅದರ ನಡುವೆ ಆರಾಧನಾ ತಂದು ಅತ್ತೆ ಪಾಯಸ ತಗೊಳ್ಳಿ ಅಂದಾಗ, ಏನಮ್ಮ ಇದು ಪಾಯಸ ನೀನು ಯಾಕೆ ಮಾಡೋಕೆ ಹೋದೆ ಅಂದಾಗ, ಇವತ್ತು ತುಂಬ ಒಳ್ಳೆ ಘಟನೆಗಳು ನಡೀತಲ್ವ ಅದಕ್ಕೋಸ್ಕರ ತಗೊಳ್ಳಿ ಅಂತ ಹೇಳಿ ಕೊಟ್ಟರೆ ಅಜ್ಜಿಗೂ ಕೊಡ್ತಾರೆ. ನಾವು ಮಾಡಿ ನಿನ್ನ ಹಾಲು ಕೊಟ್ಟು ಕಳಿಸ್ಬೇಕು, ನೀನೇ ನಮಗೆ ಪಾಯಸ ಕೊಡ್ತಿದ್ಯಾ ಅಂತ ಹೇಳ್ತಾರೆ. ನಂತರ ಬೇರೆಯವ್ರಿಗೂ ಕೂಡ ಪಾಯಸ ಕೊಟ್ಟು ಬರ್ತೀನಿ ಅಂತ ಅಮ್ಮುಗೆ ಬಂದು ಅದಕ್ಕೆ ಪಾಯಸ ತಗೊಳ್ಳಿ ಅಂತ ಕೊಡ್ತಾಳೆ. ಅಮ್ಮು ಕೂಡ ಸಿಡಿಮಿಡಿಗೊಂಡು ಪಾಯಸ ತಗೊಂಡು ಹಾಲ್ಗೆ ಬರ್ತಾಳೆ. ನಂತರ ಆರಾಧನಾ ಕೂಡ ಅಲ್ಲಿಗೆ ಬರ್ತಾರೆ. ನಂತರ ಈ ಕಡೆ ಅಮ್ಮು ಕೂತ್ಕೊಂಡ ತಕ್ಷಣ ಈ ಕಡೆ ಅಜ್ಜಿ ಮಾ ತವ್ರ ಮನೆ ಬಗ್ಗೆ ಮಾತನಾಡ್ತಿದ್ರೆ ಈ ಕಡೆ ಆರಾಧನೆಗೆ ತವ್ರ ಮನೆ ನೆನಪಾಗ್ಬಿಡತ್ತೆ. ಈ ಕಡೆ ತವ್ರ ಮನೆ ನೆನಪಾಗ್ತಿದ್ದಾಗೆ ಈ ಕಡೆ ಅಮ್ಮಗ ಅನ್ಸುತ್ತೆ, ಏನಿದು ಇಷ್ಟೊತ್ತು ಅಷ್ಟೆಲ್ಲ ಹಾರಾಡ್ತಾ ಇದ್ಲು, ಮಂಕಾಗಿದ್ದಾಳೆ, ತವ್ರ ಮನೆ ನೆನಪಾಗಿರ್ಬೇಕು ಅನ್ಕೋತಾಳೆ. ನಂತರ ಉರಿಸ್ಬೇಕು ಅನ್ನೋ ಕಾರಣಕ್ಕೇನೆ ಈ ಕಡೆ ಆರಾಧನನ ಉರ್ಸೋಕೆ ಶುರು ಮಾಡಿದ್ರೆ ಸುಶಾಂತ್ ಎಲ್ಲವನ್ನ ಕೂಡ ನೋಡ್ತಿದ್ದಾನೆ. ಪಾಪ ನನಗಂತೂ ನಾನಂತೂ ತುಂಬ ಅದೃಷ್ಟವಂತೆ, ಎಲ್ಲೂ ಹೋಗುವಾಗಿಲ್ಲ, ನನ್ನ ತಮ್ಮ ನನ್ನ ಮನೆಯವ್ರ ಜೊತೆ ನಾನು ಇಲ್ಲೇ ಇರಬಹುದು. ಪಾಪ ಕೆಲವೊಬ್ರು ಜನಕ್ಕೆ ಅದರ ಅಂಥ ಅದೃಷ್ಟ ಕೂಡ ಇರೋದಿಲ್ಲ, ಮನೆಗೂ ಕೂಡ ಹೋಗೋಕ್ಕಾಗಲ್ಲ, ಅವಮಾನ ಆಗತ್ತೆ ಅಂತ ಹೇಳಿ ಆರಾಧನಾಗೆ ಬಿಸಿ ಮುಟ್ಟಿಸ್ತಾ ಇದ್ರೆ ಈ ಕಡೆ ಅಜ್ಜಿ ತವರ ಮನೆಗೆ ಆಗಾಗ್ಗೆ ಹೋಗ್ಬರೋದು ಚಂದ, ಅದನ್ ಬಿಟ್ಟು ಅಲ್ಲೇ ಜಾಂಡ ಉರ್ಬಾರ್ದು ಅಂತ ಕೂಡ ಇಲ್ಲಿ ಅಜ್ಜಿ ಹೇಳ್ತಿದ್ದಾಗೆ ಅಮ್ಮಗೆ ಅವಮಾನ ಆಗತ್ತೆ. ಈ ಕಡೆ ಸಾವಿತ್ರಿ ಅವರು ಮಗಳು ಕೋಪನ ನೋಡ್ತಿದ್ದಾರೆ. ಅಮ್ಮು ಕೆಂಡಾಮಂಡಲ ಆಗಿದ್ರೆ ಆರಾಧನಾ ನಿನ್ನ ರೆಡಿ ಮಾಡ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರ ಸುಶಾಂತ್ ಇದೆಲ್ವನ ಕೂಡ ನೋಡಿದ್ರೆ ಈ ಕಡೆ ಅಮ್ಮು ಅದ್ಯಾವ್ದನ್ನು ಕೂಡ ಸಹಿಸ್ಕೊಳ್ಳೋಕ್ಕಾಗದೆ ಖಂಡಮಂಡಲ ಆಗ್ಬಿಟ್ಟಿದ್ದಾಳೆ. ಹಾಗಿದ್ರೆ ಇಲ್ಲಿ ಅಕ್ಕ ಎಂಥವಳು ಅನ್ನೋ ಸತ್ಯ ಸುಶಾಂತ್ ಮುಂದೆ ಬಟಾ ಬೈಲಾತ ಬೇಕು ಅಂತಾನೆ ಇಲ್ಲಿ ಅಮ್ಮು ಚುಚ್ಚಿದ್ದು ಅನ್ನೋದು ಸುಶಾ ಸುಶಾಂತ್ಗೆ ಅರ್ಥ ಆಯ್ತಾ, ಅಥವಾ ಆರಾಧನಾ ಆಸೆನ ಅರ್ಥ ಮಾಡ್ಕೊಂಡಂತ ಸುಶಾಂತ್ ಬೆಳ್ಳಂಬೆಳಗ್ಗೆ ಆರಾಧನನ ಕರ್ಕೊಂಡಿದ್ದೆ ವಟಾರಕ್ಕೆ ಹೋಗ್ತಾರ. ಇದ್ರ ಜೊತೆಗೆ ಮತ್ತಿನ್ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಕಾದಿದೆ, ಅಮ್ಮು ಏನು ಮಾಡಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.